ಶ್ರೀ ಪಂಚಾಕ್ಷರಿ ಗೇರುಬೀಜ ಕಾರ್ಖಾನೆ ಬೈದಬೆಟ್ಟು ಬೇರು ಕಲೆಕ್ಟಿವ್ ಬ್ರಹ್ಮಾವರ ಇವರ ಪ್ರಾಯೋಜಕತ್ವದಲ್ಲಿ ಜಿಲ್ಲಾರಕ್ತನಿಧಿ.ಆರೋಗ್ಯ ಇಲಾಖೆ ಸಹಭಾಗಿತ್ವದಲ್ಲಿ ಉಚಿತ ನೇತ್ರ ಚಿಕಿತ್ಸಾ, ಆರೋಗ್ಯ ತಪಾಸಣಾ, ಆಯುರ್ವೇದ ಚಿಕಿತ್ಸಾ ಮತ್ತು ರಕ್ತದಾನ ಶಿಬಿರ ನಡೆಯಿತು. ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಉಡುಪಿ ಅಪರ ಜಿಲ್ಲಾಧಿಕಾರಿ ಅಬಿದ್ ಗದ್ಯಾಳ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಸಂಜೆ ಮಾಡ್ತಿದ್ದಾರೆ, ಅವರನ್ನು ಗುರುತಿಸಿಕೊಂಡಿದ್ದೇವೆ. ಇದೀಗ ಸಭಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ ಗೌರವಾನ್ವಿತ ಎಡಿಸಿ ಅವರಾಗಿರುವಂತಹ ಅಭಿವೃದ್ಧಿ ಸರ್ ಅವರು, ಹಾಗೇನೆ ಪ್ರತೀಶ್ ಬಾಯಲ್, ಭಾರತೀಯ ಆಡಳಿತ ಸೇವೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಉಡುಪಿ ಜಿಲ್ಲೆ, ಉಡುಪಿ ಜಿಲ್ಲೆಯ ಸಾಮರ್ಥ್ಯವನ್ನು ಏಕೀಕರಿಸಿಕೊಂಡು ವಿವಿಧ ವಿಭಾಗಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಸಮಾಜದ ಕಟ್ಟಕಡೆಯ
ಕಟ್ಟಿಟ್ಟಿಹುದು ಬುದ್ಧಿ ಸರ್ವಜ್ಞ ಅಂತ ಹೇಳಿ. ಈ ಸದ್ಯಕ್ಕಿನ ಕಾಲದಲ್ಲಿ ನಾವು ಎಷ್ಟು ಕೊಡ್ತೀವಲ್ಲ ಅಷ್ಟು ನಮಗೆ ರಿಟರ್ನ್ ಬರ್ತದೆ ಅನ್ನುವಂತ 100% ಅಶೂರೆನ್ಸ್ ಅನ್ನ ದೇವರು ಈಗಾಗಲೇ ಕೊಟ್ಟಾಗಿದೆ. ಆದ್ರೆ ಕೊಡುವಂತ ಮನಸ್ಸು ಮತ್ತು ಕೊಡುವಂತ ಭಕ್ತಿ ಇರಬೇಕು ಅಂತ.
ಅದರಲ್ಲಿ ಮುಖ್ಯವಾಗಿ ಬೇರೆಯವರಿಗೆ ಉತ್ಪಾದನೆ ಮಾಡಲಿಕ್ಕೆ ಆಗದಂತ ವಸ್ತುವನ್ನು ಕೊಡುವುದಂತಂದ್ರೆ ರಕ್ತದಾನ. ಯಾಕಂದ್ರೆ ಮನುಷ್ಯ ಯಾರೋ ಒಂದು ಕ್ರಿಟಿಕಲ್ ಕಂಡೀಷನ್ ಇರ್ತಾನಲ್ಲ, ಅವನಿಗೆ ರಕ್ತದ ಎಷ್ಟು ಅವಶ್ಯಕತೆ ಇರ್ತದಂದ್ರೆ ಬಹಳಷ್ಟು ಕೇಸಸ್ಗಳಲ್ಲಿ ರಕ್ತದ ಕೊರತೆಯಿಂದ ಎಷ್ಟೋ ಜನ ತನ್ನ ಪ್ರಾಣವನ್ನ ಕಳೆದುಕೊಳ್ತಾರೆ. ಅಂತ ಒಂದು ಸ್ಥಿತಿ ಉದ್ಭವ ಆಗದೆ ಇರಬೇಕಾಗಿತ್ತಂದ್ರೆ ಜನ ಏನ್ ಮಾಡ್ಬೇಕಂದ್ರೆ, ಒಂದು ಫೇಮಸ್ ಕೋಟ್ ಇದೆ, "People live if people give" ಅಂತ.